ಸತತವಾಗಿ ಸುರಿದ ಭಾರೀ ಮಳೆಯಿಂದ ಮಣೂರು ಗ್ರಾಮದ ದ್ವಾರಬಾಗಿಲಕ್ಕೆ ಹೊಂದಿಕೊಂಡಿರುವ ಹುಡೆಗುಮ್ಮಟ ಕುಸಿತ. ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಮಣೂರ ಗ್ರಾಮದಲ್ಲಿ ಸತತವಾಗಿ ಸುರಿದ ಭಾರೀ ಮಳೆಯಿಂದಾಗಿ ಗ್ರಾಮದ ಐತಿಹಾಸಿಕ ದ್ವಾರಬಾಗಿಲಕ್ಕೆ ಹೊಂದಿಕೊಂಡ ಹುಡೆಗುಮ್ಮಟ ಕುಸಿತಗೊಂಡಿದೆ. ಗ್ರಾಮದ ತಡೆಗೋಡೆ ಮತ್ತು ಇನ್ನೊಂದು ಹುಡೆಗುಮ್ಮಟ ಕೂಡ ಶಿಥಿಲಾವಸ್ಥೆಯಲ್ಲಿದೆ. ಇನ್ನು ಗ್ರಾಮದ ಒಳಗಡೆ ತಡೆಗೋಡೆ ಮತ್ತು ಹುಡೆಗುಮ್ಮಟದ ಹತ್ತಿರ ಪ್ರತಿದಿನಾಲೂ ಜನರು ಓಡಾಡುವ ರಸ್ತೆಯಾಗಿದ್ದು, ಶಾಲಾ ಮಕ್ಕಳು ಕೂಡ ಇದೇ ತಡೆಗೋಡೆಗೆ ಹತ್ತಿರ ಹಾದು ಹೋಗಬೇಕಾಗಿದ್ದು, ಯಾವ ಸಮಯದಲ್ಲಿ ಅನಾಹುತವಾಗುವುದೋ ಗೊತ್ತಿಲ್ಲ. ಮಳೆಯಿಂದ ಪೂರ್ತಿ ನೆನೆದು ಹೋಗಿದೆ. ಯಾವ ಭಯದ ಸಮಯದಲ್ಲಾದ್ರೂ ಕೂಡ ಕುಸಿಯಬಹುದು. ಮಣುಗ್ರಾಮಸ್ಥರು ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಇನ್ನು ಗ್ರಾಮದ ಜನಪ್ರತಿನಿಧಿಗಳು ಮತಕ್ಷೇತ್ರದ ಶಾಸಕರಲ್ಲಿ ಆಗ್ರಹಪಡಿಸಿದ್ದು, ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಅನಾಹುತವಾಗದಂತೆ ಕ್ರಮ ಕೈಗೊಳ್ಳಲು ಆಗ್ರಹಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ತಾಲೂಕು ಆಡಳಿತಕ್ಕೂ ಗ್ರಾಮಸ್ಥರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸುಮಾರು ಐದು ನೂರು ವರ್ಷದ ಐತಿಹಾಸಿಕ ಹಿನ್ನೆಲೆಯುಳ್ಳ ಆದಿಲ್ ಶಾಹಿ ಕಾಲದ ಸ್ಮಾರಕ ದ್ವಾರಬಾಗಿಲು ಮತ್ತು ತಡೆಗೋಡೆ ತುಂಬಾ ಹಳೆಯ ಕಾಲದ್ದಾಗಿದ್ದು, ಇದರ ಪುನರ್ಜೀವ ಕಲ್ಪಿಸಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಇನ್ನು ಗ್ರಾಮಸ್ಥರಾದ ಭೀಮಣ್ಣ ಬಸಪ್ಪ ಕನ್ನೋಳಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಅಂಬಣ್ಣ ಧರ್ಮಣ್ಣ ಆನೆಗುಂದಿ, ರಾಜಶೇಖರ್ ರಾಮ್ ಮಣೂರ, ರಮೇಶ್ ಕುಮಸಗಿ, ವಸಂತ ಲೆ ರಾಥೋಡ್, ಗ್ರಾಮ ಪಂಚಾಯತ್ ಸದಸ್ಯರು ಭೀಮರಾಯ ಹರನಾಳ, ಬಸವರಾಜ್ ವಾಲಿ, ಮುಸ್ತಾಫಾ ಮುಲ್ಲಾ, ಅಬ್ಬಾಸ್ ಅಲಿ ಭಗವಾನ್ ಹಾಗೂ ಗ್ರಾಮದ ಸಮಸ್ತ ಮುಖಂಡರು, ಯುವಕರು ಘಟನೆ ಬಗ್ಗೆ ವರದಿಯನ್ನು ನೀಡಿದ್ದಾರೆ. ಚಿದಾನಂದ ಬಿ ಉಪ್ಪಾರ ವರದಿಗಾರರು, Mtvnewskannada.
ಗ್ರಾಮದಲ್ಲಿ ಇತಿಹಾಸದಲ್ಲಿ ಇರಲಾರ್ದಂತ ಒಂದು ಒಂದು ಕಟ್ಟಡ ಇತ್ತು. ನಿನ್ನೆ ಇವತ್ತಿನ ನಸುಕಿನ ಜಾವ ಆರೂವರೆ ಗಂಟೆಗೆ ತಾನಾಗಿನೇ ಈ ಮಳೆಯಿಂದ, ಅತಿವೃಷ್ಟಿಯಿಂದ ಇದು ಒಂದು ಆದಿಲ್ಶಾಹಿ ಕಾಲದಲ್ಲಿ ಇರ್ತಕ್ಕಂಥ ಒಂದು ಕಟ್ಟಡ ಇವತ್ತು ನಶಿಸಿ ಹೋಗ್ಯದ. ಅದಕ್ಕೆ ಮುಂದಿನ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಾಗಲಿ ಯಾರೇ ಆಗಲಿ ಅದರ ಒಂದು ಅನುಕೂಲನ ಎಲ್ಲರಿಗೂ ಮಾಡಬೇಕು. ಇದೇ ರೀತಿಯಾಗಿ ಒಳಗಿರ್ತಕ್ಕಂಥ ಒಂದು ಹುಡಿ ಅದ, ಆ ಹುಡಿಯದಲ್ಲಿ ಮಕ್ಕಳು ಸಾಲಿಗೆ ಹೋಗ್ತಾರ, ಎಲ್ಲಾ ಜನರು ವಾಸದ. ಅಲ್ಲಿನೂ ಸಹಿತ ಬಹಳ ಒಂದು ದುಸ್ತರದಲ್ಲಿ ಇರ್ತಕ್ಕಂಥ ಒಂದು ಕಟ್ಟಡದ, ಯಾವಾಗ ಕಲ್ಲು ಬೀಳ್ತದೋ ಯಾವಾಗ ಸಾಯ್ತಾರ ಅನ್ನೋದು ಗೊತ್ತಿಲ್ಲ. ದಯವಿಟ್ಟು ಇಲ್ಲಿ ಸರ್ಕಾರ ಒಂದು ಗಮನ ತೆಗೆದುಕೊಂಡು ಇದರ ಒಂದು ಅಧಿಕಾರಿಗಳು, ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಈ ಒಂದು ಮಣೂರು ಗ್ರಾಮಕ್ಕೆ ಕಳಿಸಿಕೊಟ್ಟು ಇದರ ಪರಿಸ್ಥಿತಿ ನೋಡ್ಕೊಂಡು ಹೋಗಿ ಸಮಾಲೋಚನೆ ಮಾಡಿ ಇದರ ಪರಿಹಾರ ಮಾಡ್ಬೇಕಂತ ತಿಳ್ಕೊಂಡು ಇಲ್ಲಿ ಎಲ್ಲರೂ ನಮ್ಮ ಗ್ರಾಮದ ಹಿರಿಯರು, ಪಂಚಾಯತಿ ಉಪಾಧ್ಯಕ್ಷರು, ಪಂಚಾಯತ್ ಸದಸ್ಯರು, ಶಾಸಕರ ಗಮನಕ್ಕೂ ತಂದು ಇದನ್ನೆಲ್ಲ ವಿಷಯವನ್ನ ತಿಳಿಸಿ ಇವತ್ತಿನ ದಿವಸ ಈ ವರದಿಯನ್ನ ಇಡೀ ನಮ್ಮ ಕರ್ನಾಟಕದಲ್ಲೇ ಪ್ರಚಾರ ಆಗ್ತಕ್ಕಂತ ಒಂದು ವಿಷಯ ಅದ.
ಇಡೀ ಆದಿ ಆದಿ ಆದಿಶಾಹಿ ಕಾಲದಲ್ಲಿ ಇರ್ತಕ್ಕಂಥ ಈ ಒಂದು ಕಟ್ಟಡ ನಶಿಸಿ ಹೋಗ್ತದ. ಇದನ್ನ ನಶಿಸಿ ಹೋಗಲಾರ್ದಂಗೆ ಉಳಿಸಿಕೊಂಡು ಹೋಗುವಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅದ. ಅದಕ್ಕೆ ಈ ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು. ಮೇಲಾಧಿಕಾರಿಗಳು ಸಹಿತ ಬಂದು ಇದನ್ನು ತಪಾಸಣೆ ಮಾಡಿಕೊಂಡು ಇದರ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿಸ್ತೀವಿ.
ನಿಮ್ಮ ಹೆಸರು?
ಬಸವರಾಜ್ ಸಿದ್ದರಾಮಪ್ಪ ವಾಲಿ, ಸಾಕಿನ್ ಮಣೂರ್.
ಬಹಳ ಹಿಂದಿನ ವರ್ಷದ ಅಗಸಿ ಅಂತ ನಮಗೆ ತಿಳಿದು ಬರ್ತದೆ ರೀ. ಇದು ಅಗದಿ ನಮ್ಮೂರಿಗೆ ಒಂದು ಮುಖ ಮುಖವಾಡಿದ್ದಂಗೆ ಚಂದ ಇತ್ತು. ಆಯ್ತು, ಅಗದಿ ಎಲ್ಲ ಜನಸಂಖ್ಯೆ ಇಲ್ಲಿ ತಿರುಗಾಡೋದು ಬರೋದು ಹೋಗೋದು ಹೆಚ್ಚದ, ಇಲ್ಲಿ ಬಿದ್ದದ. ಅದಕ್ಕಾಗಿ ಇದು ಮುಂದೆ ಅಪಾಯ ಮಟ್ಟದಲ್ಲಿ ಅದ. ಅದಕ್ಕಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಶಾಸಕರು ಮತ್ತು ಎಲ್ಲರೂ ಇದರ ಏನದ ಮ- ಕಾಳಜಿ ವಹಿಸಿ ಇದನ್ನ ನಮಗ ದೌಡ ರಿಪೇರಿ ಮಾಡಿ ಕೊಡ್ಬೇಕಂತ ನಾವು ಮಾಧ್ಯಮ ಮುಖಾಂತರ ತಮ್ಮಲ್ಲಿ ಕಳ್ಕಳಿಂದ ಕೇಳ್ಕೊತೀವಿ.
ಅಲ್ಲ, ಪಂಚಾಯತಿ ಅವರು ಮೊದಲು ಪ್ರಯತ್ನ ಮಾಡ್ಯಾರ.
ಅದೆಲ್ಲ ಆರ್ ಸಿ ಸಿ ಬಜೆಟ್ ಹಾಕಿದ್ದದು.
ಅದು ಮಾಡಿದ್ದೆ ಇಲ್ಲಿ ತನಕ ಬಂತು, ಅವಾಗ ಬೀಳ್ತಿತ್ತು.
ಅದು ಸಿಮೆಂಟ್ ಆಗಿದ್ದಲ್ಲ ಹಿಂದಗಡೆ. ಮೊದಲು ಹಿಂಗಲ್ಲ, ಮೊದಲು ಬರೀ ಕುಲ್ಲ ಇತ್ತು. ಅಲ್ಲ, ಸಿಮೆಂಟ್ ಮಾಡ್ದೆ ಇತ್ತು ಉಳ್ದದು.
ಹೌದಾ? ಬಾ ಅಂಬಣ್ಣ, ಅಂಬಣ್ಣ, ಏ ಅಂಬಣ್ಣ, ಬರ್ರಿ ಈ ಕಡೆ ಬರ್ರಿ.
ಏ ಸಾವ್ಕಾಶ.
ಅಲ್ಲ, ಅವನ ಬರ್ರಿ, ನೀವು ಇರ್ಲಾರ್ದ ಹೆಂಗ? ಹಾ?
ಹಾ, ನಡೀತದೆ. ಅವು ಕಲ್ಲ ಮಣ ಜರೆ ಹೆಂಗಿದ್ದದು ನಿಂತ್ಬಿಟ್ಟ ನೋಡೋದು. ಈ ಸಪಾಟ್ ಅದು ಹಿಂಗ ಜರ ಬರ್ಲಕ್ ಮಾಡಿ.
ಇದು ಇದು ಮಾಲಾಕಿವಾರಿ ಇದು ಮನೆ ಬಿಟ್ಟು ಅಂಗಡಿ ಓಡೋಗ್ಯದ. ಇವನು
ಕಟ್ಟಡ ಹೆಂಗ್ ಹೋಗ್ಯದ ನೋಡು.
ಹೊಡೆದಾರ್ರಿ. ಇದು ದಿನ ಹೊತ್ತು ಹೊಂಟ್ರೆ ಹೊತ್ತು ಮುಗಿದು ತಿರುಗಾಡೋರು ನಾವು. ಇದು ಸುದ್ದಿ ಹೊಡೆದ್ರ ನೀ. ಇವತ್ತಿನ ದಿವಸ ನಮ್ಮ ಗ್ರಾಮದಲ್ಲಿ ಇತಿಹಾಸದಲ್ಲಿ ಇರ್ಲಾರ್ದಂತ ಒಂದು ಒಂದು ಕಟ್ಟಡ ಇತ್ತು. ನಿನ್ನೆ ಇವತ್ತಿನ ನಸುಕಿನ ಜಾವ ಆರೂವರೆ ಗಂಟೆಗೆ ತಾನಾಗಿನೇ ಈ ಮಳೆಯಿಂದ ಅತಿವೃಷ್ಟಿಯಿಂದ ಇದು ಒಂದು ಆದಿಲ್ಶಾಹಿ ಕ- ಕಾಲದಲ್ಲಿ ಇರ್ತಕ್ಕಂತ ಒಂದು ಕಟ್ಟಡ ಇವತ್ತು ನಶಿಸಿ ಹೋಗ್ಯದ. ಅದಕ್ಕ ಮುಂದಿನ ಇಲ್ಲಿ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಾಗಲಿ ಯಾರೇ ಆಗಲಿ ಅದರ ಒಂದು ಆ, ಅನುಕೂಲನ ಎಲ್ಲರೂ ಮಾಡಬೇಕು. ಇದೇ ರೀತಿಯಾಗಿ ಒಳಗಿರ್ತಕ್ಕಂಥ ಒಂದು ಹುಡಿ ಅದ. ಆ ಹುಡಿಯದಲ್ಲಿ ಮಕ್ಕಳು ಶಾಲೆಗೆ ಹೋಗ್ತಾರ, ಎಲ್ಲಾ ಜನರು ವಾಸದ. ಅಲ್ಲಿನೂ ಸಹಿತ ಬಹಳ ಒಂದು ದುಸ್ತರದಲ್ಲಿ ಇರ್ತಕ್ಕಂಥ ಒಂದು ಕಟ್ಟಡದ. ಯಾವಾಗ ಕಲ್ಲು ಬೀಳ್ತದೋ ಯಾವಾಗ ಸಾಯ್ತಾರ ಅನ್ನೋದು ಗೊತ್ತಿಲ್ಲ. ದಯವಿಟ್ಟು ಇಲ್ಲಿ ಸರ್ಕಾರ ಒಂದು ಇದು ಗಮನ ತೆಗೆದುಕೊಂಡು ಇದರ ಒಂದು ಅಧಿಕಾರಿಗಳು, ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಈ ಒಂದು ಮಣೂರು ಗ್ರಾಮಕ್ಕೆ ಕಳಿಸಿಕೊಟ್ಟು ಇದರ ಪರಿಸ್ಥಿತಿ ನೋಡ್ಕೊಂಡು ಹೋಗಿ ಸಮಾಲೋಚನೆ ಮಾಡಿ ಇದರ ಪರಿಹಾರ ಮಾಡ್ಬೇಕಂತ ತಿಳ್ಕೊಂಡು ಇಲ್ಲಿ ಎಲ್ಲರೂ ನಮ್ಮ ಗ್ರಾಮದ ಹಿರಿಯರು, ಪಂಚಾಯತಿ ಉಪಾಧ್ಯಕ್ಷರು, ಪಂಚಾಯತ್ ಸದಸ್ಯರು, ಶಾಸಕರ ಗಮನಕ್ಕೂ ತಂದು ಇದನ್ನೆಲ್ಲ ವಿಷಯವನ್ನ ತಿಳಿಸಿ ಇವತ್ತಿನ ದಿವಸ ಈ ವರದಿಯನ್ನ ಇಡೀ ನಮ್ಮ ಕರ್ನಾಟಕದಲ್ಲೇ ಪ್ರಚಾರ ಆಗ್ತಕ್ಕಂತ ಒಂದು ವಿಷಯ ಅದ.
ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು,
ಇಡೀ ಆದಿ ಆದಿ ಆದಿಶಾಹಿ ಕಾಲದಲ್ಲಿ ಇರ್ತಕ್ಕಂತ ಈ ಒಂದು ಕಟ್ಟಡ ನಶಿಸಿ ಹೋಗ್ತದ. ಇದನ್ನ ನಶಿಸಿ ಹೋಗಲಾರ್ದಂಗ ಉಳಿಸ್ಕೊಂಡು ಹೋಗುವಂತದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅದ. ಅದಕ್ಕ ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು. ಮೇಲಾಧಿಕಾರಿಗಳು ಸಹಿತ ಬಂದು ಇದನ್ನ ತಪಾಸಣೆ ಮಾಡಿಕೊಂಡು ಇದರ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿಸ್ತೀವಿ. ಬಸವರಾಜ್ ಸಿದ್ದರಾಮಪ್ಪ ವಾಲಿ, ಸಾಕಿನ್ ಮಣೂರ್.
ಮತ್ತೆ ಯಾರು ಮತ್ತೆ
ಇನ್ನೊಬ್ರು ಬರ್ರಿ, ಹಿಸ್ಟ್ರಿ ಮಾತಾಡಿ, ಅದ್ರ ಬಗ್ಗೆ ಹಿಸ್ಟ್ರಿ ಇದೆ, ಅದ್ರ ಬಗ್ಗೆ ಮಾತಾಡಿ.
ಮತ್ತೆ ಯಾರು ಹಿರಿಯರು ಏನಾದ್ರು ಯಾರು ಮಾತಾಡ್ತಾರೆ ಮಾತಾಡ್ರೆ.
ಇಲ್ಲ, ಇಲ್ಲ ಅದಲ್ರಿ, ಇಲ್ಲ ಅದ.
ಹ್ಮ್
ರಾಜು, ನೀ ಮಾತಾಡ, ಮಾತಾಡು.
ಮಾತಾಡ ಮಾತಾಡು.
ಸರ್, ಇವ್ರ ಹೆಂಗ್ ಸೌಂಡ್ ಬತ್ ಹಂಗೆ ಬರ್ಬೇಕು ನೋಡ್ರಿ.
ಹಂಗ್ ಬರೋದಿಲ್ಲ.
ಸಮೀಪ ಬಂದ್ರ ಮಂದಿ ಬರಂಗಿಲ್ರಿ.
ಮಾತಾಡ, ಮಾತಾಡುವ.
ಇಲ್ಲಿ ಮೊದಲ ಇದ್ರ ಹಿಸ್ಟ್ರಿ ಮಾತಾಡಿ.
ಏ ವಾಸು, ನೀವು ನಿನ್ನ ಸೌಂಡ್ ಇತ್ತು, ಮಾತಾಡುವ.
ಸೌಂಡ್ ಬರ್ತದೆ.